ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ಶ್ವೇತಾ ಅಶೋಕ್ ಹರ್ನಾಲ್. ನಾನು GarbhaGudi IVF ಸೆಂಟ್ರಲ್ಲಿ fertility ಸ್ಪೆಷಲಿಸ್ಟ್ ಆಗಿದ್ದೀನಿ. ನಮ್ಮ ಹತ್ರ ಈ ಓಲ್ಡರ್ ಏಜ್ ಗ್ರೂಪಲ್ಲಿ ತುಂಬ ಜನ ಟ್ರೀಟ್ಮೆಂಟ್ ತೊಗೊಳ್ಳೋಕ್ಕೆ ಬರ್ತಾರೆ. ಬಟ್ ಯಂಗರ್ ಏಜ್ ಗ್ರೂಪ್ ಅವ್ರು ಏನು ಮಾಡ್ತಾರೆ ಅಂದರೆ, ನಮ್ಮ ಹತ್ರ ಇನ್ನೂ ತುಂಬ ಟೈಮ್ ಇದೆ, ಇನ್ನೂ ಕನ್ಸೀವ್ ಆಗೋದಕ್ಕೆ ತುಂಬ ಟೈಮ್ ಇದೆ, ನಮ್ಮ ಏಜ್ ಇನ್ನೂ ಕಡಿಮೆ ಇದೆ ಅಂತ ಹೇಳಿ ತುಂಬ ಟೈಮ್ ವೇಸ್ಟ್ ಮಾಡಿಬಿಡ್ತಾರೆ. ಸೊ ಆವಾಗ ಏನಾಗುತ್ತಂದರೆ, ಅವರು 30-35 ಇಯರ್ಸ್ ಆಗುವಷ್ಟರಲ್ಲಿ ತುಂಬ ಟೈಮ್ ಚೇಂಜ್ ಆಗಿಬಿಟ್ಟಿರುತ್ತೆ, ಅವ್ರ ಎಗ್ ಕ್ವಾಲಿಟಿ, ಸ್ಪರ್ಮ್ ಕೌಂಟ್ ಎಲ್ಲನೂ ಕಡಿಮೆ ಆಗಿಬಿಟ್ಟಿರುತ್ತೆ. ಸೊ ಈ ಯಂಗರ್ ಏಜ್ ಗ್ರೂಪ್ ಅವರು ಏನು ಮಾಡಬೇಕು ಅಂತ ತಿಳ್ಕೊಳ್ಳೋಣ. ಯಂಗ್ ಏಜಲ್ಲಿ ನಾವು ಇವಾಗ ಕನ್ಸೆಪ್ಷನ್ಗೆ ವೇಟ್ ಮಾಡಬೇಕು ಅಂದರೂ ಕೂಡ ಒಂದು fertility ಸ್ಪೆಷಲಿಸ್ಟ್ ಹತ್ರ ಹೋಗಿ ನಮ್ಮ ಇವಾಗ ಸದ್ಯಕ್ಕೆ ನಮ್ಮ ಎಗ್ ರಿಸರ್ವ್ ಹೇಗಿದೆ, ನಮ್ಮ ಸ್ಪರ್ಮ್ ಕ್ವಾಲಿಟಿ ಹೇಗಿದೆ, ಕೌಂಟ್ ಹೇಗಿದೆ, ಅದನ್ನೆಲ್ಲ ತಿಳ್ಕೊಂಡು ನಾವಿನ್ನೂ ಎಷ್ಟು ವೇಟ್ ಮಾಡ್ಬೋದು, ಅಥವಾ ನಾವು ಅದನ್ನು ಪೋಸ್ಟ್ಪೋನ್ ಮಾಡಬೇಕು ಅಂದರೆ ನಾವು ಯಾವ ಥರ ಆಪ್ಷನ್ಸ್ ತೊಗೋಬೋದು, fertility ಪ್ರಿಸರ್ವೇಷನ್ ಏನಾದರೂ ಮಾಡ್ಕೋಬೇಕಾ, ಅದರೆಲ್ಲ ಇನ್ಫಾರ್ಮೇಷನ್ ಕೂಡ ಸಿಗುತ್ತೆ. ಆಮೇಲೆ ಈ ಯಂಗರ್ ಏಜ್ ಗ್ರೂಪ್ ಅವರು ಕೆಲವೊಂದು ಸಲ ಏನು ಮಾಡ್ತಾರೆ ಅಂದರೆ ಅನ್ಹೆಲ್ದಿ ಲೈಫ್ ಸ್ಟೈಲ್ ಫಾಲೋ ಮಾಡ್ತಾರೆ. ಫಾರ್ ಎಕ್ಸಾಂಪಲ್, ಇವಾಗ ಎಲ್ಲರೂ ತಮ್ಮ ತಮ್ಮ ಕೆಲಸದಲ್ಲಿ ಎಸ್ಪೆಷಲಿ ಮೆಟ್ರೋ ಸಿಟೀಸಲ್ಲಿ ತುಂಬಾ ಬ್ಯುಸಿ ಆಗಿಬಿಟ್ಟಿದ್ದಾರೆ. ನಿದ್ದೆ ಸರಿಯಾಗಿ ಮಾಡಲ್ಲ, ಆಮೇಲೆ ಟೈಮಿಗೆ ಸರಿಯಾಗಿ ಊಟ ಮಾಡಲ್ಲ. For example, when they are very busy, ಅವ್ರು ಏನಾದರೂ ಒಂದು ಪಿಜ್ಜಾ, ಬರ್ಗರ್ ಅಥವಾ ಜಂಕ್ ಫುಡ್ ತಿಂದ್ಬಿಟ್ಟು ಏನಾದರೂ ಒಂದು ತಿಂದ್ಬಿಟ್ಟು ಹೊಟ್ಟೆ ತುಂಬಿಸ್ಕೊಂಡು ಬಿಡ್ತಾರೆ. ಸೊ ಆ ಫಾಸ್ಟ್ ಆಗಿರೋ ಲೈಫಲ್ಲಿ ನಾವು ಈ fertility ಪ್ರಾಬ್ಲಮ್ಸ್ನ ಏನಕ್ಕೆ ನೋಡ್ತೀವಿ ಅಂದರೆ, ಈ ಎಲ್ಲ ಇಫೆಕ್ಟ್ ಕೂಡ ನಮ್ಮ fertility ಮೇಲೆ ಆಗ್ತಾ ಇದೆ. ಸೊ ಅನ್ಹೆಲ್ದಿ ಲೈಫ್ ಸ್ಟೈಲ್ ಅಥವಾ ಹೊರಗಡೆ ತಿನ್ನೋದು, ಸ್ಮೋಕಿಂಗ್ ಜಾಸ್ತಿ ಮಾಡೋದು, ಆಲ್ಕೋಹಾಲ್ ತೊಗೊಳ್ಳೋದು, ಫಿಸಿಕಲ್ ಆ್ಯಕ್ಟಿವಿಟಿ ತುಂಬ ಕಡಿಮೆ ಇರೋದು, ಇದೆಲ್ಲ ಆದಾಗ ಏನಾಗುತ್ತಂದರೆ ಬಾಡಿಯಲ್ಲಿ ಒಂದು ಸ್ಟ್ರೆಸ್ ಹಾರ್ಮೋನ್ ಅಂದರೆ ಒಂದು ಕಾರ್ಟಿಸಾಲ್ ಅನ್ನೋ ಹಾರ್ಮೋನ್ ರಿಲೀಸ್ ಆಗುತ್ತೆ. ಆ ಹಾರ್ಮೋನ್ ರಿಲೀಸ್ ಆದಾಗ ಅದು ಬೇರೆ ಎಲ್ಲ hormones, for example reproductive hormones, ಅವ್ರ ಬಾಡಿಯಲ್ಲಿ ಬೇರೆ ಏನಕ್ಕೆ ಫಾರ್ ಅದರ್ ಫಂಕ್ಷನ್ಸ್ ಆಲ್ಸೋ ತುಂಬ ಹಾರ್ಮೋನ್ಸ್ಗಳಿರುತ್ತೆ, ಎಲ್ಲನೂ ಇಂಬ್ಯಾಲೆನ್ಸ್ ಆಗಿಬಿಡುತ್ತೆ. ಆ ಥರ ಇಂಬ್ಯಾಲೆನ್ಸ್ ಆದಾಗ ನಾವು ಏನು ನೋಡ್ತೀವಿ ಅಂದರೆ fertility ಪ್ರಾಬ್ಲಮ್ಸ್ ಜಾಸ್ತಿ ಆಗಿಬಿಡುತ್ತೆ. ಆಮೇಲೆ ಈ ಕೆಮಿಕಲ್ ಎಕ್ಸ್ಪೋಜರ್ ಅಂತ ಹೇಳ್ತೀವಿ. ತಿನ್ನೋ ಆಹಾರದಲ್ಲೂ ಕೂಡ ನಮಗೆ ತುಂಬ ಕೆಮಿಕಲ್ಸ್ ಇರುತ್ತೆ, ನಾವು ಬ್ರೀದ್ ಮಾಡೋ ಏರಲ್ಲೂ ಕೂಡ ಎಷ್ಟು ಪೊಲ್ಯೂಟೆಂಟ್ಸ್ ಇದೆ. ಆಮೇಲೆ ರೇಡಿಯೇಷನ್ ಎಕ್ಸ್ಪೋಜರ್, ನಾವು ಲ್ಯಾಪ್ಟಾಪ್, ಫೋನ್ಸ್ ಎಲ್ಲ ಎಷ್ಟು ಜಾಸ್ತಿ ಯೂಸ್ ಮಾಡ್ತಾ ಇದ್ದೀವಿ ಇತ್ತೀಚಿನ ದಿನಗಳಲ್ಲಿ, ಈ ಎಲ್ಲ ಇಫೆಕ್ಟ್ಸ್ ಕೂಡ fertility ಮೇಲೆ ಇರುತ್ತೆ. ಸೊ ಈ ಯಂಗರ್ ಜನ್ರೇಷನ್ ಏನಿದೆಯೋ ಈ ಜನ್ರೇಷನ್ ಕೂಡ ನಮ್ಮ ಹತ್ರ ಇವಾಗ ಇನ್ಫರ್ಟೈಲ್ ಕಪಲ್ಸ್ ಅಥವಾ ಕನ್ಸೀವ್ ಆಗದೆ ಇರೋ ಪ್ರಾಬ್ಲಮ್ಸ್ ಇದೆಲ್ಲ ಜಾಸ್ತಿ ಆಗ್ತಾ ಇದೆ. ಸೊ ಈ ಥರ ಲೈಫ್ ಸ್ಟೈಲ್ ಮಾಡಿಫಿಕೇಷನ್ ಮಾಡಿಕೊಂಡಾಗ, ಅರ್ಲಿ ಅಡ್ವೈಸ್ ತೊಗೊಂಡಾಗ ರಿಗಾರ್ಡಿಂಗ್ fertility, ಅವ್ರ ಫ್ಯೂಚರ್ ಪ್ಲ್ಯಾನಿಂಗ್ ಅಥವಾ ನ್ಯಾಚುರಲ್ ಕನ್ಸೆಪ್ಷನ್ ರೇಟ್ಸ್ ಜಾಸ್ತಿ ಮಾಡ್ಕೋಬೋದು ಅಂತ ಹೇಳ್ಬೋದು. Thank you.